ಇವಾಗ ಅವ್ರನ್ನ ನೀವು ಸೋಲಿಸ್ಬೇಕಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಿ ಸರ್, ಈ ಸಲ ಗೆಲ್ತೀರಾ ಸರ್?
ನಾವು ಯಾರಿಗೂ ಸೋಲ್ಸ್ಬೇಕಂತ ನಾವು ಬರ್ತಾ ಇಲ್ಲ, ನಾವು ಜನರ ಸೇವೆ ಮಾಡ್ಬೇಕಂತ ನಾವು ಬರ್ತಾ ಇದ್ದೀವಿ. ಒಂದು ಅವಕಾಶ ಕೊಟ್ಟರೆ ನಾವು ಸೇವೆ ಮಾಡ್ತೀವಿ. ಅವ್ರಿಗೆ ಸೋಲ್ಸ್ಬೇಕು, ಇವ್ರಿಗೆ ಸೋಲ್ಸ್ಬೇಕು ಅಂತ ಅಂಬೋದು ನಮ್ಮ ಉದ್ದೇಶ ಇಲ್ಲ.
ಸರ್, ಎಷ್ಟು ಮತಗಳಿಂದ ಗೆದ್ದು ಬರ್ತೀರಿ ಸರ್?
ನಮ್ಗೇನಿದೆ ಒಂದು ವಿಷನ್, ಅದು ಹೇಳಕ್ಕಾಗೋದಿಲ್ರಿ. ಎಷ್ಟು ಮತಗಳಿಂದ ಗೆದ್ದು ಬರ್ತೀವಿ ಅಂತ ಯಾರಿಗೂ ಹೇಳಕ್ಕಾಗೋದಿಲ್ಲ.
ಅಲ್ಲಲ್ಲ, ನಿಮ್ಮ ಅಭಿಮಾನಿಗಳು.
ಜನ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ 100ಕ್ಕೆ 100 ನಾವು ಗೆದ್ದು ಬರ್ತೀವಿ ಅಂತ ಅಂಬೋದು ನನಗೆ ವಿಶ್ವಾಸ ಇದೆ. ನಮ್ದೇನು ವಿಷನ್ ಇದೆ.
ಇವಾಗ ಅವ್ರನ್ನ ನೀವು ಸೋಲಿಸ್ಬೇಕಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಿ ಸರ್, ಈ ಸಲ ಗೆಲ್ತೀರಾ ಸರ್?
ನಾವು ಯಾರಿಗೂ ಸೋಲ್ಸ್ಬೇಕಂತ ನಾವು ಬರ್ತಾ ಇಲ್ಲ, ನಾವು ಜನರ ಸೇವೆ ಮಾಡ್ಬೇಕಂತ ನಾವು ಬರ್ತಾ ಇದ್ದೀವಿ. ಒಂದು ಅವಕಾಶ ಕೊಟ್ಟರೆ ನಾವು ಸೇವೆ ಮಾಡ್ತೀವಿ. ಅವ್ರಿಗೆ ಸೋಲ್ಸ್ಬೇಕು, ಇವ್ರಿಗೆ ಸೋಲ್ಸ್ಬೇಕು ಅಂತ ಅಂಬೋದು ನಮ್ಮ ಉದ್ದೇಶ ಇಲ್ಲ.
ಸರ್, ಎಷ್ಟು ಮತಗಳಿಂದ ಗೆದ್ದು ಬರ್ತೀರಿ ಸರ್?
ನಮ್ಗೇನಿದೆ ಒಂದು ವಿಷನ್, ಅದು ಹೇಳಕ್ಕಾಗೋದಿಲ್ರಿ. ಎಷ್ಟು ಮತಗಳಿಂದ ಗೆದ್ದು ಬರ್ತೀವಿ ಅಂತ ಯಾರಿಗೂ ಹೇಳಕ್ಕಾಗೋದಿಲ್ಲ.
ಅಲ್ಲಲ್ಲ, ನಿಮ್ಮ ಅಭಿಮಾನಿಗಳು.
ಜನ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ 100ಕ್ಕೆ 100 ನಾವು ಗೆದ್ದು ಬರ್ತೀವಿ ಅಂತ ಅಂಬೋದು ನನಗೆ ವಿಶ್ವಾಸ ಇದೆ. ನಮ್ದೇನು ವಿಷನ್ ಇದೆ.
ಇವಾಗ ಅವ್ರನ್ನ ನೀವು ಸೋಲಿಸ್ಬೇಕಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಿ ಸರ್, ಈ ಸಲ ಗೆಲ್ತೀರಾ ಸರ್?
ನಾವು ಯಾರಿಗೂ ಸೋಲ್ಸ್ಬೇಕಂತ ನಾವು ಬರ್ತಾ ಇಲ್ಲ, ನಾವು ಜನರ ಸೇವೆ ಮಾಡ್ಬೇಕಂತ ನಾವು ಬರ್ತಾ ಇದ್ದೀವಿ. ಒಂದು ಅವಕಾಶ ಕೊಟ್ಟರೆ ನಾವು ಸೇವೆ ಮಾಡ್ತೀವಿ. ಅವ್ರಿಗೆ ಸೋಲ್ಸ್ಬೇಕು, ಇವ್ರಿಗೆ ಸೋಲ್ಸ್ಬೇಕು ಅಂತ ಅಂಬೋದು ನಮ್ಮ ಉದ್ದೇಶ ಇಲ್ಲ.
ಸರ್, ಎಷ್ಟು ಮತಗಳಿಂದ ಗೆದ್ದು ಬರ್ತೀರಿ ಸರ್?
ನಮ್ಗೇನಿದೆ ಒಂದು ವಿಷನ್, ಅದು ಹೇಳಕ್ಕಾಗೋದಿಲ್ರಿ. ಎಷ್ಟು ಮತಗಳಿಂದ ಗೆದ್ದು ಬರ್ತೀವಿ ಅಂತ ಯಾರಿಗೂ ಹೇಳಕ್ಕಾಗೋದಿಲ್ಲ.
ಅಲ್ಲಲ್ಲ, ನಿಮ್ಮ ಅಭಿಮಾನಿಗಳು.
ಜನ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ 100ಕ್ಕೆ 100 ನಾವು ಗೆದ್ದು ಬರ್ತೀವಿ ಅಂತ ಅಂಬೋದು ನನಗೆ ವಿಶ್ವಾಸ ಇದೆ. ನಮ್ದೇನು ವಿಷನ್ ಇದೆ.
ಇವಾಗ ಅವ್ರನ್ನ ನೀವು ಸೋಲಿಸ್ಬೇಕಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಿ ಸರ್, ಈ ಸಲ ಗೆಲ್ತೀರಾ ಸರ್?
ನಾವು ಯಾರಿಗೂ ಸೋಲ್ಸ್ಬೇಕಂತ ನಾವು ಬರ್ತಾ ಇಲ್ಲ, ನಾವು ಜನರ ಸೇವೆ ಮಾಡ್ಬೇಕಂತ ನಾವು ಬರ್ತಾ ಇದ್ದೀವಿ. ಒಂದು ಅವಕಾಶ ಕೊಟ್ಟರೆ ನಾವು ಸೇವೆ ಮಾಡ್ತೀವಿ. ಅವ್ರಿಗೆ ಸೋಲ್ಸ್ಬೇಕು, ಇವ್ರಿಗೆ ಸೋಲ್ಸ್ಬೇಕು ಅಂತ ಅಂಬೋದು ನಮ್ಮ ಉದ್ದೇಶ ಇಲ್ಲ.
ಸರ್, ಎಷ್ಟು ಮತಗಳಿಂದ ಗೆದ್ದು ಬರ್ತೀರಿ ಸರ್?
ನಮ್ಗೇನಿದೆ ಒಂದು ವಿಷನ್, ಅದು ಹೇಳಕ್ಕಾಗೋದಿಲ್ರಿ. ಎಷ್ಟು ಮತಗಳಿಂದ ಗೆದ್ದು ಬರ್ತೀವಿ ಅಂತ ಯಾರಿಗೂ ಹೇಳಕ್ಕಾಗೋದಿಲ್ಲ.
ಅಲ್ಲಲ್ಲ, ನಿಮ್ಮ ಅಭಿಮಾನಿಗಳು.
ಜನ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ 100ಕ್ಕೆ 100 ನಾವು ಗೆದ್ದು ಬರ್ತೀವಿ ಅಂತ ಅಂಬೋದು ನನಗೆ ವಿಶ್ವಾಸ ಇದೆ. ನಮ್ದೇನು ವಿಷನ್ ಇದೆ.